ಜಾತ್ರೆಗಳು ಅಂದ್ರೆ ಸಂಭ್ರಮ ಸಡಗರ ಇರೋದು ಸಹಜ. ಆದ್ರೆ ಇಲ್ಲೊಂದು ಜಾತ್ರೆಯಲ್ಲಿ ಬಡಿಗೆಯಿಂದ ಬಡಿದಾಡಿಕೊಳ್ಳೋದು ವಿಶೇಷವಾಗಿದೆ. ಕಲಬುರಗಿ ಜಿಲ್ಲೆಯ ಯಡ್ರಾಮಿ ತಾಲೂಕಿನ ಮಳ್ಳಿ ಗ್ರಾಮದ ಚೌಡೇಶ್ವರಿ ದೇವಿ ಜಾತ್ರೆಯಲ್ಲಿ ಈ ರೀತಿಯ ಆಚರಣೆ ಚಾಲ್ತಿಯಲ್ಲಿದೆ. ಪ್ರತಿ ಎರಡು ವರ್ಷಕ್ಕೊಮ್ಮೆ ನಡೆಯುವ ಈ ಜಾತ್ರೆ ಬಡಿಗೆ ಜಾತ್ರೆ ಅಂತಾನೆ ಪ್ರಸಿದ್ಧಿ ಪಡೆದಿದೆ. ಈ ಜಾತ್ರೆಯಲ್ಲಿ ದೇವಿಯ ಮುಖವಾಡ ಧರಿಸಿಕೊಂಡಿರುವವರು ಹಾಗೂ ಇತರೆ ಭಕ್ತರೆಲ್ಲರೂ ಕೂಡ ತಮ್ಮ ಕೈಯಲ್ಲಿ ಬಡಿಗೆಯನ್ನ ಹಿಡಿದುಕೊಂಡಿರ್ತಾರೆ. ಒಬ್ಬರಿಗೊಬ್ಬರು ಬಡಿಗೆಯಿಂದ ಹೊಡೆದಾಡ್ಕೊಳ್ತಾ ಮೆರವಣಿಗೆ ಹೊರಡ್ತಾರೆ. ಈ ಹೊಡೆದಾಟದಲ್ಲಿ ದೇವಿಯ ಕೈ ಮೇಲಾಗುತ್ತೆ. ಇದು ದುಷ್ಟ ಸಂಹಾರ, ಶಿಷ್ಟ ರಕ್ಷಣೆಯ ಸಂಕೇತವಾಗಿದೆ. ಈ ಜಾತ್ರೆಗೆ ರಾಜ್ಯ ಹೊರ ರಾಜ್ಯಗಳಿಂದಲೂ ಭಕ್ತರು ಆಗಮಿಸುವುದು ವಿಶೇಷವಾಗಿದೆ. ಕೊರಗಜ್ಜನಿಗೆ ಸಮರ್ಪಿಸಿದ ಮದ್ಯಕ್ಕೆ ಕುಡುಕನೊಬ್ಬ ಕನ್ನ ಹಾಕಿದ್ದಾನೆ. ಉಡುಪಿಯ ನೆಲ್ಲಿಕಟ್ಟಿಯಲ್ಲಿರುವ ಬಬ್ಬುಸ್ವಾಮಿ ಹಾಗೂ ಪರಿವಾರ ದೈವಗಳ ಸನ್ನಿಧಿಯಲ್ಲಿ ಘಟನೆ ನಡೆದಿದೆ. ವಾರ್ಷಿಕ ನೇಮೋತ್ಸವದ ವೇಳೆ ಕೊರಗಜ್ಜನಿಗೆ ಹರಕೆ ರೂಪದಲ್ಲಿ ಸಮರ್ಪಿಸಲಾಗಿದ್ದ ಮದ್ಯಕ್ಕೆ ವ್ಯಸನಿ ಕನ್ನ ಹಾಕಿದ್ದು, ನೂರಾರು ಭಕ್ತರು ನೆರೆದಿದ್ದ ವೇಳೆ ಭಕ್ತರ ನಡುವೆ ಬಂದು ಮದ್ಯಕ್ಕೆ ಕನ್ನ ಹಾಕಿದ್ದಾನೆ. ಕುಡಿತದ ಚಟಕ್ಕೆ ಹರಕೆಯ ಮದ್ಯವನ್ನು ಬಿಡದೆ ಕನ್ನ ಹಾಕಿ ಭಕ್ತರ ಕೈಗೆ ಸಿಕ್ಕಿ ಬಿದ್ದಿದ್ದಾನೆ. ಈ ಹಿಂದೆಯೂ ಹಲವು ಕಡೆ ಇದೇ ರೀತಿ ಕಳ್ಳತನ ಮಾಡಿ ಸಿಕ್ಕಿಬಿದ್ದಿದ್ದು, ನೆರೆದಿದ್ದ ಭಕ್ತರು ಕಳ್ಳತನ ಮಾಡದಂತೆ ಎಚ್ಚರಿಕೆ ನೀಡಿ ಹೇಳಿ ಕಳುಹಿಸಿದ್ದಾರೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.